ಇದೇ ನವೆಂಬರ್ 10ರಿಂದ, ಅಂದರೆ ಇಂದಿನಿಂದ ಬುಧ ಗ್ರಹ ವೃಶ್ಚಿಕ ರಾಶಿಯಲ್ಲಿ ಹಿಮ್ಮುಖವಾಗಿ ಚಲಿಸೋದಕ್ಕೆ ಶುರು ಮಾಡಿದ್ದಾನೆ. ಈ ಅವಧಿಯಲ್ಲಿ ಮೂರು ರಾಶಿಯವರು ಸಂಬಂಧ, ವೃತ್ತಿ ಜೀವನ ಹಾಗೂ ಆರ್ಥಿಕ ವಿಚಾರಗಳಲ್ಲಿ ಸಾಕಷ್ಟು ಕಷ್ಟವನ್ನು ಎದುರಿಸಬೇಕಾಗಿ ಬರುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬುಧ ಗ್ರಹವನ್ನ ಗ್ರಹಗಳ ರಾಜಕುಮಾರ ಅಂತ ಕರೆಯಲಾಗುತ್ತೆ. ಈ ಬುಧ ಗ್ರಹ ವ್ಯಕ್ತಿಯ ನಿರ್ಧಾರಗಳಲ್ಲಿ ಸ್ಪಷ್ಟತೆ ಮತ್ತು ಮಾನಸಿಕ ಸಮತೋಲನವನ್ನು ಕಾಯ್ದುಕೊಳ್ಳುವಂತೆ ಮಾಡುತ್ತೆ. ಬುಧ ಗ್ರಹ ಮಿಥುನ ಮತ್ತು ಕನ್ಯಾ ರಾಶಿಯ ಅಧಿಪತಿ ಕೂಡ ಆಗಿದೆ. ಆದರೆ ಯಾವಾಗ ಈ ಗ್ರಹವು ತನ್ನ ಹಿಮ್ಮುಖ ಚಲನೆಯನ್ನ ಮಾಡುತ್ತೋ ಇದರ ಶಕ್ತಿ ವಿರುದ್ಧ ದಿಕ್ಕಿನಲ್ಲಿ ಕೆಲಸ ಮಾಡುತ್ತೆ. ಇದೇ 2025ರ 10ನೇ ತಾರೀಕು ಅಂತಂದ್ರೆ ಈ ಇವತ್ತಿನಿಂದ ಮಧ್ಯಾಹ್ನ 12:31ಕ್ಕೆ ಬುಧಗ್ರಹ ವೃಶ್ಚಿಕ ರಾಶಿಯಲ್ಲಿ ತನ್ನ ಹಿಮ್ಮುಖ ಸಂಚಾರವನ್ನು ಆರಂಭ ಮಾಡಿದ್ದಾನೆ. ಈ ಸಂಚಾರ ಸರಿಸುಮಾರು 20 ದಿನಗಳವರೆಗೆ ಇರುತ್ತೆ. 2025ರ ನವೆಂಬರ್ 30ನೇ ತಾರೀಕಿನವರೆಗೆ ತನ್ನ ಚಲನೆಯನ್ನ ಮುಂದುವರಿಸ್ತಾನೆ ಬುಧ. ಈ ವೃಶ್ಚಿಕ ರಾಶಿಯ ಒಂದು ರಹಸ್ಯವಾದಂತಹ ರಾಶಿಯಾಗಿದೆ ಇದು. ಇದರ ಅಧಿಪತಿ ಮಂಗಳ ಗ್ರಹವಾಗಿದೆ. ಮತ್ತೆ ಈ ಗ್ರಹದ ಮೇಲೆ ಕೇತು ಗ್ರಹದ ಪ್ರಭಾವ ಸಾಕಷ್ಟು ಬಲದಿಂದ ಇರುತ್ತೆ. ಈ ರಾಶಿ ಭಾವನೆಗಳು ಮತ್ತು ಗುಪ್ತ ವಿಚಾರಗಳನ್ನು ಪ್ರತಿನಿಧಿಸುತ್ತೆ. ಯಾವಾಗ ಬುಧ ಗ್ರಹವು ಈ ರಹಸ್ಯಮಯವಾದ ರಾಶಿಯಲ್ಲಿ ತನ್ನ ಹಿಮ್ಮುಖ ಸಂಚಾರವನ್ನು ಮಾಡ್ತಾನೋ ಇದರಿಂದ ನಕಾರಾತ್ಮಕ ಪ್ರಭಾವ ಕೆಲವು ರಾಶಿಗಳ ಮೇಲೆ ಕಾಣಬಹುದು. ಈ ಅವಧಿಯಲ್ಲಿ ಬುಧ ಗ್ರಹದ ದೃಷ್ಟಿಯ ಮೂರನೇ ಮನೆ, ಏಳನೇ ಮನೆ ಮತ್ತು 10ನೇ ಮನೆಯ ಮೇಲೆ ಬೀರುತ್ತೆ. ಮೂರನೇ ಮನೆಯ ಸಂಚಾರ ಲೇಖನ ಮತ್ತು ಸಹೋದರ ಸಹೋದರಿ ಮತ್ತು ಪ್ರಯಾಣವನ್ನು ಪ್ರತಿನಿಧಿಸುತ್ತೆ. ಏಳನೇ ಮನೆ ಸಂಬಂಧ, ಪಾಲುದಾರಿಕೆ, ವಿವಾಹದ ಸಂಬಂಧವನ್ನು ಹೊಂದಿದೆ. ಹಾಗೆ 10ನೇ ಮನೆ ವೃತ್ತಿ ಜೀವನ, ಪ್ರತಿಷ್ಠೆ ಮತ್ತು ಕೆಲಸದ ಸ್ಥಳದ ಸಂಬಂಧವನ್ನು ಹೊಂದಿದೆ. ಹೀಗಾಗಿ ಅನೇಕ ವಿಚಾರಗಳ ಮೇಲೆ ಬುಧನ ಈ ಹಿಮ್ಮುಖ ಸಂಚಾರದ ಪ್ರಭಾವವನ್ನು ಕಾಣಬಹುದು. ಆದ್ದರಿಂದ ಯಾವ ಮೂರು ರಾಶಿಗೆ ಸೇರಿದ ಜನರು ಈ ಅವಧಿಯಲ್ಲಿ ಸಾಕಷ್ಟು ಸಮಸ್ಯೆಗೆ ಒಳಗಾಗ್ತಾರೆ ಅಂತ ನೋಡ್ತಾ ಹೋಗೋಣ. ಮೇಷರಾಶಿ. ಮೇಷರಾಶಿಗೆ ಸೇರಿದಂತಹ ಜನರಿಗೆ ಬುಧ ಗ್ರಹದ ಹಿಮ್ಮುಖ ಸಂಚಾರ ನಿಮ್ಮ 8ನೇ ಮನೆಯ ಮೇಲೆ ಪ್ರಭಾವ ಬೀರುತ್ತೆ. ಈ ಮನೆ ಹಠಾತ್ ಸಂಭವಿಸುವಂಥ ಘಟನೆಗಳು, ಗುಪ್ತ ವಿಚಾರಗಳು, ರಹಸ್ಯಗಳು, ಆಯಸ್ಸು ಮತ್ತು ಆಕಸ್ಮಿಕ ಲಾಭ ಅಥವಾ ಹಾನಿಯೊಂದಿಗೆ ಸಂಬಂಧವನ್ನು ಹೊಂದಿದೆ. ಹಾಗಾಗಿ ಈ ಅವಧಿಯಲ್ಲಿ ನೀವು ಸಾಕಷ್ಟು ಏರಿಳಿತಗಳನ್ನು ಕಾಣ್ತೀರಿ. ಹಣಕ್ಕೆ ಸಂಬಂಧಿಸಿದಂತೆ ಈ ಅವಧಿಯಲ್ಲಿ ವಿವಾದ ಅಥವಾ ಮನಸ್ತಾಪ ಉಂಟಾಗುವ ಸಂಭವ ಇದೆ. ಆರ್ಥಿಕ ವಿಚಾರಗಳಿಗೆ ಸಂಬಂಧಿಸಿದಂತೆ ಎಚ್ಚರಿಕೆಯಿಂದಿರುವುದು ಬಹಳ ಒಳ್ಳೆಯದು. ಇಲ್ಲದಿದ್ದರೆ ಧನಹಾನಿ ಅಥವಾ ನಷ್ಟ ಉಂಟಾಗುವ ಸಾಧ್ಯತೆ ಮೇಷರಾಶಿಯವರಿಗಿದೆ. ಹಾಗೆ ಈ ಅವಧಿಯಲ್ಲಿ ಸಾಲದಲ್ಲಿ ಹೆಚ್ಚಳ ಅಥವಾ ಹಠಾತ್ ಹಣಕಾಸಿನ ಸಂಕಷ್ಟವನ್ನ ಎದುರಿಸುವ ಸಂಭವ ಇದೆ. ಈ ಸಮಯದಲ್ಲಿ ಉಳಿತಾಯದ ವಿಚಾರವಾಗಿ ಹೆಚ್ಚಿನ ಗಮನವನ್ನು ನೀಡಬೇಕು ಮತ್ತೆ ಅನಗತ್ಯ ಖರ್ಚುಗಳನ್ನು ನಿಯಂತ್ರಣ ಮಾಡಬೇಕು. ಈ ಅವಧಿಯಲ್ಲಿ ಬುಧನು ನಿಮ್ಮ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯದ ಮೇಲೆ ಪ್ರಭಾವ ಬೀರ್ತಾನೆ. ಈ ಅವಧಿಯಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಂದ ತಪ್ಪು ತಿಳುವಳಿಕೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಉಂಟಾಗಬಹುದು.
ಸಂಗಾತಿ, ಮನೆಯವರು ಮತ್ತು ಸಹೋದ್ಯೋಗಿಗಳೊಂದಿಗೆ ಮಾತನಾಡುವಾಗ ಬಹಳ ತಾಳ್ಮೆಯಿಂದ ಇರೋದು ಬಹಳ ಒಳ್ಳೆಯದು. ಪರಿಹಾರ ಅಂತ ನೋಡೋದಾದ್ರೆ ಬುಧವಾರದಂದು ಹೆಸರು ಕಾಳನ್ನು ದಾನ ಮಾಡಬೇಕು ಮತ್ತು ಗೋವುಗಳಿಗೆ ದಾನವನ್ನು ನೀಡುವಂಥದ್ದು ಮತ್ತು ಓಂ ಬಂ ಬುಧಾಯ ನಮಃ ಅಂತ ಮಂತ್ರವನ್ನು 108 ಬಾರಿ ಜಪಿಸೋದ್ರಿಂದ ನಿಮಗೆ ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ. ಹೊಸ ಆರಂಭ, ಹೊಸ ಹೂಡಿಕೆ ಅಥವಾ ಹೊಸ ಸಾಲವನ್ನು ಈ ಅವಧಿಯಲ್ಲಿ ತೆಗೆದುಕೊಳ್ಳದೆ ಇರೋದು ಬಹಳ ಒಳ್ಳೆಯದು. ಜೊತೆಗೆ ವಾಹನವನ್ನು ಚಲಾಯಿಸುವಾಗ ವಿಶೇಷವಾಗಿ ಕಾಳಜಿ ವಹಿಸಬೇಕು. ರಾತ್ರಿ ಹೊತ್ತು ಪ್ರಯಾಣ ಮಾಡದೇ ಇರೋದು ಒಳ್ಳೆಯದು. ಜೊತೆಗೆ ಗಣೇಶನಿಗೆ ಗರಿಕೆಯನ್ನು ಅರ್ಪಿಸಬೇಕು. ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಜನರಿಗೆ ಬುಧನ ಹಿಮ್ಮುಖ ಸಂಚಾರ ನಿಮ್ಮ ಏಳನೇ ಮನೆಯಲ್ಲಿ ಸಂಭವಿಸುತ್ತೆ. ಈ ಮನೆ ಸಂಗಾತಿ, ವಿವಾಹ, ಪಾಲುದಾರಿಕೆ, ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಸಂಬಂಧವನ್ನು ಹೊಂದಿದೆ. ಹಾಗೆ ಸಾರ್ವಜನಿಕ ವ್ಯವಹಾರವನ್ನು ಪ್ರತಿನಿಧಿಸುತ್ತೆ. ಯಾವಾಗ ಬುಧ ಗ್ರಹವು ಈ ಮನೆಯಲ್ಲಿ ತನ್ನ ಹಿಮ್ಮುಖ ಸಂಚಾರವನ್ನು ಮಾಡ್ತಾನೋ ಆಗ ತಮ್ಮ ಸಂಬಂಧಗಳ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಬೇಕಾಗತ್ತೆ. ನಿಮ್ಮ ಸಂಗಾತಿಯೊಂದಿಗೆ ದೊಡ್ಡ ವಿವಾದ, ಮನಸ್ತಾಪ ಉಂಟಾಗಬಹುದು. ಸಣ್ಣ ಪುಟ್ಟ ವಿಚಾರಗಳಿಂದ ಹೆಚ್ಚು ಜಗಳ ಅಥವಾ ಮನಸ್ತಾಪ ಉಂಟಾಗಬಹುದು. ಪರಸ್ಪರ ಮಾತುಗಳನ್ನು ಕೇಳದೆ ನಿರ್ಧಾರವನ್ನು ತೆಗೆದುಕೊಳ್ಳೋದ್ರಿಂದಲೂ ಕೂಡ ಹಳೆಯ ಆರೋಪಗಳನ್ನು ಪರಿಗಣಿಸೋದ್ರಿಂದ ಸಂಬಂಧದಲ್ಲಿ ಬಿರುಕುಂಟಾಗಬಹುದು. ಪಾಲುದಾರಿಕೆ ವ್ಯವಹಾರವನ್ನು ಮಾಡುವವರು ಈ ಅವಧಿಯಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ತಪ್ಪು ತಿಳುವಳಿಕೆ, ವಿಶ್ವಾಸದ ಕೊರತೆ, ಹಣಕಾಸಿಗೆ ಸಂಬಂಧಪಟ್ಟಂತೆ ಪಾಲುದಾರಿಕೆಯಲ್ಲಿ ಅಸಮ್ಮತಿಯಿಂದ ಸಂಬಂಧಗಳು ಮುರಿಬಹುದು. ಯಾವುದಾದ್ರೂ ಹೊಸ ಅವಕಾಶಗಳಲ್ಲಿ ಸಿಹಿ ಹಾಕುವ ಒಂದು ಏನಾದರೂ ಒಂದು ಸೈನ್ ಮಾಡುವ ಮೊದಲು ನೀವು ಪರಿಶೀಲಿಸೋದು ಒಳ್ಳೆಯದು. ನ್ಯಾಯಕ್ಕೆ ಸಂಬಂಧಿಸಿದ ವಿಚಾರಗಳಲ್ಲಿ ವಿಳಂಬ ಉಂಟಾಗಬಹುದು. ಮತ್ತು ನೋಡಿ, ಆರ್ಥಿಕ ಸಂಕಷ್ಟ ಉಂಟಾಗುವಂಥದ್ದು ಮತ್ತು ದೇಹದಲ್ಲಿ ಸುಸ್ತು ಉಂಟಾಗುವಂಥದ್ದು ಈ ರೀತಿ ಆಗುವಂಥದ್ದು ಇರುತ್ತೆ. ಮತ್ತು ಅಸುರಕ್ಷಿತ ಭಾವನೆ ಉಂಟಾಗುವಂಥದ್ದು ಕೂಡ ಆಗತ್ತೆ. ಪರಿಹಾರ ಅಂತಂದರೆ ಗಣೇಶನಿಗೆ ಗರಿಕೆಯನ್ನು ಅರ್ಪಿಸೋದು, ಓಂ ಗಂ ಗಣಪತಿಯೇ ನಮಃ ಅಂತ ಮಂತ್ರವನ್ನು ಜಪಿಸೋದ್ರಿಂದ ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿ ಸೇರಿದ ಜನರಿಗೆ ಬುಧನ ಹಿಮ್ಮುಖ ಸಂಚಾರ ನಿಮ್ಮ ನಾಲ್ಕನೇ ಮನೆಯಲ್ಲಿ ಸಂಭವಿಸುತ್ತೆ. ಈ ಮನೆ ತಾಯಿ, ಕುಟುಂಬ, ಸುಖ, ಸಮೃದ್ಧಿ, ಸಂಪತ್ತು ಮತ್ತು ಮಾನಸಿಕ ಶಾಂತಿಯನ್ನು ಸಂಬಂಧಪಟ್ಟಂತ ಮನೆಯಾಗಿದೆ. ಯಾವಾಗ ಬುಧನು ಈ ಮನೆಯಲ್ಲಿ ಹಿಮ್ಮುಖ ಸಂಚಾರ ಮಾಡ್ತಾನೋ ಆಗ ಕುಟುಂಬ ಜೀವನ, ಮಾನಸಿಕ ಸ್ಥಿರತೆ ಮೇಲೆ ಪ್ರಭಾವ ಬೀರುತ್ತೆ. ಈ ಅವಧಿಯಲ್ಲಿ ಭಾವನಾತ್ಮಕವಾಗಿ ನೀವು ಸಂವೇದನಾಶೀಲರು ಮತ್ತು ಸಣ್ಣ ಪುಟ್ಟ ಸವಾಲುಗಳನ್ನು ನೀವು ಎದುರಿಸಬೇಕಾಗಿ ಬರುತ್ತೆ. ಮನೆ ಒಳಗಿನ ವಾತಾವರಣ ಒತ್ತಡದಿಂದ ಕೂಡಿರುತ್ತೆ. ಕುಟುಂಬದ ಸದಸ್ಯರು, ವಿಶೇಷವಾಗಿ ತಾಯಿ ಅಥವಾ ಯಾವುದಾದ್ರೂ ಮಹಿಳಾ ಸದಸ್ಯರ ಜೊತೆಗೆ ಆರೋಗ್ಯದ ಚಿಂತೆಗೆ ಕಾರಣ ಆಗಬಹುದು. ಹಳೆಯ ವಿಚಾರಗಳಿಂದ ಮನಸ್ತಾಪ ಉಂಟಾಗುವಂತಹ ಸಾಧ್ಯತೆ ಇದೆ. ಹಾಗೆ ಈ ಅವಧಿಯಲ್ಲಿ ಇನ್ನಷ್ಟು ವಿವಾದ ಹೆಚ್ಚಾಗುವಂಥ ಸಾಧ್ಯತೆ ಇದೆ. ಮನೆಯ ಅಲಂಕಾರ ಅಥವಾ ರಿಪೇರಿಗೆ ಸಂಬಂಧಿಸಿದಂತೆ ಸಮಸ್ಯೆಯನ್ನು ಎದುರಿಸಬೇಕಾಗಿ ಬರುತ್ತೆ.
ಕೆಲಸದ ಸ್ಥಳದಲ್ಲಿ ಹಿರಿಯ ಅಧಿಕಾರಿಗಳೊಂದಿಗೆ ಮನಸ್ತಾಪ ಉಂಟಾಗತ್ತೆ. ಪರಿಹಾರ ಅಂತಂದ್ರೆ ಹಸಿರು ಬಣ್ಣದ ಬಟ್ಟೆಯನ್ನು ದಾನ ಮಾಡಬೇಕು. ಬುಧವಾರ ದಿನ ಹಸಿರು ಬಣ್ಣದ ಬಟ್ಟೆಯನ್ನು ದಾನ ಮಾಡಬೇಕು, ಅಗತ್ಯ ಇರೋರಿಗೆ ಕೊಡಬೇಕು. ವಿಷ್ಣುವಿನ ದೇವಸ್ಥಾನದಲ್ಲಿ ಹಾಲನ್ನು ಅರ್ಪಿಸಿ ಮತ್ತೆ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನ ಜಪಿಸಬೇಕು. ಮನೆಯಲ್ಲಿ ಅನಾವಶ್ಯಕ ಜಗಳ ಉಂಟಾಗದಂತೆ ಬಹಳ ಕಾಳಜಿಯನ್ನು ವಹಿಸಬೇಕು. ಈ ಮೂರು ರಾಶಿಯವರು ಮೇಷರಾಶಿ, ವೃಷಭ ರಾಶಿ, ಸಿಂಹರಾಶಿಗೆ ಸೇರಿದ ಜನರಲ್ಲಿ ನಿಮ್ಮ ರಾಶಿಯೂ ಒಂದಾಗಿದ್ದರೆ ನವೆಂಬರ್ 10 ಅಂದರೆ ನಿನ್ನೆಯಿಂದ ನಿಮ್ಮ ಕಷ್ಟದ ಸಮಯ ಶುರುವಾಗ್ತಾ ಇದೆ. 20 ದಿನಗಳ ಕಾಲ ನೀವು ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕು. ಪರಿಹಾರ ಕ್ರಮವನ್ನು ಹೇಳಿದ ರೀತಿಯಲ್ಲಿ ಅನುಸರಿಸೋದ್ರಿಂದ ನಿಮ್ಮ ಕಷ್ಟವನ್ನು ಕಡಿಮೆ ಮಾಡಿಕೊಳ್ಳಬಹುದು. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.